Hello, welcome to channel. ನಾನಿವತ್ತು ನಮ್ಮನೆ ಬೆಂಡೆಕಾಯಿ ಪಲ್ಯ ಸ್ಟೈಲ್ನ ಹೇಳ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಗರಂ ಮಸಾಲೆ ಪೌಡರ್ 1 ಸ್ಪೂನ್ ಹಾಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ನಾನು ಆಚಿ ಕಾಶ್ಮೀರ್ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ನೆಕ್ಸ್ಟು ಚಿಕನ್ ಮಸಾಲೆ ಪೌಡರ್ನ ಹಾಕೋತಾ ಇದ್ದೀನಿ 1 ಸ್ಪೂನ್. ಈ ಎಲ್ಲ ಮಸಾಲೆ ಕೂಡ ಒಂದೇ ಸ್ಪೂನ್. ಹಾಗೆ ಎಗ್ ಮಸಾಲೆ, ಹಾಗೆ 1 ಸ್ಪೂನ್ ಆಫ್ ಜೀರಾ ಪೌಡರ್ ಮತ್ತು 2 ಸ್ಪೂನ್ ಆಫ್ ಗರಂ ಮಸಾಲೆ ಪೌಡರ್ನ ಹಾಕಿ ಎಲ್ಲ ಪೌಡರ್ನ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ನಾನು ಇದಕ್ಕೆ ಅರಿಶಿನ ಕೂಡ ಚೂರು ಚುಟ್ಕೆ ಅಷ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು, ಸೊ ಈಗ ನಾನು ಒಲೆ ಮೇಲೆ ಬಾಣಲಿನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ 4 ಸ್ಪೂನು ಸ್ವಲ್ಪ ಸಾಸಿವೆನ ಹಾಕಿ ಸಿಡಿಸ್ತೀನಿ. ಅದು ಚೆನ್ನಾಗಿ ಸಿಡಿದ ಮೇಲೆ ನಾನು ಅದಕ್ಕೆ ಉದ್ದಿನ ಕಾಳು ಮತ್ತು ಕಡಲೆ ಬೇಳೆನ ಹಾಕಿ ಹಾಕಿ ನಾನು ಕೆಂಪಗಾಗೋವರೆಗೂ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋತೀನಿ. ನಂತರ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿ ನೆಕ್ಸ್ಟ್ ನಾನು ಈರುಳ್ಳಿನ ಹಾಕ್ತೀನಿ. ಅದು ಗೋಲ್ಡಿಶ್ ಬ್ರೌನ್ ಆಗೋವರೆಗೂ ನಾನು ಅದನ್ನ ಲೈಟಾಗಿ ಬ್ರೌನ್ ಮಾಡ್ತೀನಿ. ಸೊ ಇಷ್ಟಾದಮೇಲೆ ಈರುಳ್ಳಿ ಒಳ್ಳೆ ಫ್ಲೇಮಲ್ಲಿ ನೀಟಾಗಿ ಬೆಂದಿರೋದ್ರಿಂದ ನೆಕ್ಸ್ಟ್ ನಾನು ಉಪ್ಪು ಹಾಕಿ ನೀಟಾಗಿ ಫ್ರೈ ಮಾಡಿ ಮಿಕ್ಸ್ ಮಾಡ್ಕೋತೀನಿ. ನೆಕ್ಸ್ಟ್ ಎಲ್ಲ ಮಸಾಲೆ ಹಾಕಿ ನಾನು ನೀಟಾಗಿ ಮಿಕ್ಸ್ ಮಾಡಿದಾಗ ಈ ಥರ ಕಾಣುತ್ತೆ ಅದು. ಅದಾದಮೇಲೆ ಆಯಿಲ್ ಶಾರ್ಟೇಜ್ ಆಗಿ ಮತ್ತೆ 2 ಸ್ಪೂನ್ 3 ಸ್ಪೂನ್ ಆಯಿಲ್ ಹಾಕೋತಾ ಇದ್ದೀನಿ ನಾನು, ಸಫಿಷಿಯೆಂಟ್. ಸೊ ಅದೆಲ್ಲ ಆದಮೇಲೆ ಇದಕ್ಕೆ ನಾನು ಬೆಂಡೆಕಾಯಿ ಹಾಕ್ತೀನಿ. ಇದಕ್ಕೆ ಒಂಚೂರು ನೀರು ಹಾಕೋದಿಲ್ಲ ನಾನು, ಲೋಳೆ ಬರುತ್ತೆ ಅಂತ. ಸೊ ಹಾಕಿ ಎಲ್ಲನೂ ಚೆನ್ನಾಗಿ ನಾನು ಬೆಂಡೆಕಾಯಿನ ಮಿಕ್ಸ್ ಮಾಡ್ತಾಯಿದ್ದೀನಿ. I mean ಲೈಟಾಗಿ ಕೂಡ ಸ್ಮ್ಯಾಶ್ ಮಾಡ್ತೀನಿ. ಸೊ ಉಪ್ಪು ಬೆಂಡೆಕಾಯಿ ಹಾಕಿದ್ಮೇಲೆ ಮತ್ತೆ ನಾನು 1 ಸ್ಪೂನ್ ಎಕ್ಸ್ಟ್ರಾ ಹಾಕೋತೀನಿ, because first ನಾನು ಒಂದೇ ಸ್ಪೂನ್ ಹಾಕಿರೋದು. ಸೊ ಇದೆಲ್ಲ ಹಾಕಿ ಪದೇ ಪದೇ ಸ್ಮ್ಯಾಶ್ ಮಾಡಿ ಮಾಡಿ ಸ್ವಲ್ಪ ಹೊತ್ತು, ಸ್ವಲ್ಪ ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಬೇಗ ಬಿಟ್ಟು ನೋಡಿದರೆ ಬೆಂಡೆಕಾಯಿ ರೆಡಿ. ನಿಮಗೂ ಟಿಪ್ಸ್ ಇಷ್ಟ ಆಗಿದ್ರೆ ಫಾಲೋ ಮಾಡಿ. Thank you.